ದಯವಿಟ್ಟುವೆ ಯಾರು ಏನೇ ಅನ್ಕಂದ್ರೂ ಪರವಾಗಿಲ್ಲ, ನಮ್ಮ ಬಾಸು ತುಂಬ ಒಳ್ಳೆಯವರು, ಅವ್ರು ಆದಷ್ಟು ಬೇಗ ಆಚೆ ಬರಬೇಕು. ಅವ್ನು ಯಾರೋ ಹೇಳ್ದ ಫೋಟೋ ತೆಗೆಸ್ಕೊಂಡ್ರೆ 3000 ಕೊಡ್ತಾನೆ, ಟಾಟೋ ಹಾಕ್ಸ್ಕೊಂಡ್ರೆ 4000 ಕೊಡ್ತಾರೆ ಅಂತ. ಆ ಥರ ಏನೂ ಇಲ್ಲ. ನಮ್ಮ ಅಭಿಮಾನಕ್ಕೆ ನಾವು ನೋಡಿ ಇಲ್ಲೂ ಹಾಕ್ಸ್ಕೊಂಡಿದ್ವಿ, ಅವ್ರು ಸೈನ್ ಹಾಕಿ ಕೊಟ್ಟಿರೋದು ಇದು, ಅವ್ರು ಸೈನ್ ಹಾಕಿರೋದು ಇದು, ನಾವೇ ಹಾಕೊಂಡಿರೋದು. ಅವ್ರ ಮೇಲಿರೋ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ದಯವಿಟ್ಟು ಕೋರ್ಟು ಅನ್ನೋದಿದೆ, ಜಡ್ಜ್ಮೆಂಟು ಅನ್ನೋದು ಇದೆ ಅಲ್ವಾ? ನಾವು 1000 ಹೇಳ್ಬೋದು, ನಾವಂದರೂ ನೀವು ನಂಬ್ತೀರ, ನೀವಂದರೂ ನಾವು ನಂಬ್ತೀವಿ. ನಾನು ತುಂಬ ಹತ್ರದಿಂದ, ತುಂಬಾ ಹತ್ರದಿಂದ ನೋಡಿದ್ದೀನಿ.
ಎಲ್ಲಿ ನೀವು ಕೆಲಸ ಮಾಡ್ತಿದ್ರಿ ಈಗ ಮೊದಲು ಅವರು
ಫಸ್ಟು ಫಾರ್ಮ್ ಹೌಸ್ ಹತ್ರ, ಕೆಂಪೇನುಂಡಿ ಹತ್ರ ಫಾರ್ಮ್ ಹೌಸ್ ಇದೆಯಲ್ಲ, ಅಲ್ಲಿ ಮಾಡ್ತಾಯಿದ್ದೆ.
ಈ ಲೋಗೋ ಕಟ್ಟೋದು.
ಒಂದು ವರ್ಷ ಮಾಡ್ತಾಯಿದ್ದೆ. ನನಗೆ ಒಂದು ಸ್ವಲ್ಪ ಗರ್ಭಕೋಶ ಪ್ರಾಬ್ಲಮ್ ಇಂದ ನಾನು ಕೆಲಸ ಬಿಟ್ಬಿಟ್ಟು ಈಗ ಮೈಸೂರು ಯೂನಿವರ್ಸಿಟಿಲೇ ವರ್ಕ್ ಮಾಡ್ತಾಯಿದ್ದೀನಿ, ಹೌಸ್ ಕೀಪಿಂಗು.
ಎಷ್ಟು ವರ್ಷ ಮಾಡಿದೆಯಮ್ಮ ಫಾರ್ಮ್ ಹೌಸಲ್ಲಿ ಯಾವಾಗಲೂ?
ಒಂದು ವರ್ಷ ಸರ್ ಅಷ್ಟೇ, ಜಾಸ್ತಿ ನಾನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು.
ಏನು ಫಾರ್ಮ್ ಹೌಸಲ್ಲಿ ಅಲ್ಲಿ ಚೆನ್ನಾಗಿ ನೋಡ್ಕೊತಿದ್ರೆ ಎಲ್ಲರನ್ನೂ ನೀವು?
ಒಂದು ಏನು ಅವ್ರ ಮನೆ ಮಗಳ ಥರ ನೋಡ್ಕೊಂಡವ್ರೆ ನನ್ನ. ಈಗಲೂ ನಾನು ಅವ್ರನ್ನ ಅಣ್ಣ ಅಂತ ಕರೆಯಲ್ಲ, ಭಾವ ಅಂತಲೇ ಕರೆಯೋದು, ಯಜಮಾನ್ರೆ ಅಂತಲೇ ಕರೆಯೋದು ನಾನು. ಅವರೆಲ್ಲ ಬೇರೆಯವರು ರಾಖಿ ಕಟ್ಟಕ್ಕೆ ಹೋಯ್ತಾರೆ, ನಾನು ಅವ್ರಿಗೆ ಫ್ರೆಂಡ್ ಥರ ಕಟ್ಟಿ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ, ಅವ್ರ ಹತ್ರ ತೆಗೆಸ್ಕೊಂಡಿರೋ ಫೋಟೋಸ್ ಇದೆ. ದಯವಿಟ್ಟು ಸರ್ ಬೇಜಾರಂತೂ ಮಾಡ್ಕೋಬೇಡಿ, ನನಗೇನು ಬರುತ್ತೆ ಅದನ್ನು ಮಾತಾಡ್ತಾ ಇದ್ದೀನಿ. ದಯವಿಟ್ಟುವೆ ಯಾರು ಏನೇ ಅನ್ಕಂದ್ರೂ ಪರವಾಗಿಲ್ಲ, ನಮ್ಮ ಬಾಸು ತುಂಬ ಒಳ್ಳೆಯವರು, ಅವ್ರು ಆದಷ್ಟು ಬೇಗ ಆಚೆ ಬರಬೇಕು. ಅವ್ನು ಯಾರೋ ಹೇಳ್ದ ಫೋಟೋ ತೆಗೆಸ್ಕೊಂಡ್ರೆ 3000 ಕೊಡ್ತಾನೆ, ಟಾಟೋ ಹಾಕ್ಸ್ಕೊಂಡ್ರೆ 4000 ಕೊಡ್ತಾರೆ ಅಂತ. ಆ ಥರ ಏನೂ ಇಲ್ಲ. ನಮ್ಮ ಅಭಿಮಾನಕ್ಕೆ ನಾವು ನೋಡಿ ಇಲ್ಲೂ ಹಾಕ್ಸ್ಕೊಂಡಿದ್ವಿ, ಅವ್ರು ಸೈನ್ ಹಾಕಿ ಕೊಟ್ಟಿರೋದು ಇದು, ಅವ್ರು ಸೈನ್ ಹಾಕಿರೋದು ಇದು, ನಾವೇ ಹಾಕೊಂಡಿರೋದು. ಅವ್ರ ಮೇಲಿರೋ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ದಯವಿಟ್ಟು ಕೋರ್ಟು ಅನ್ನೋದಿದೆ, ಜಡ್ಜ್ಮೆಂಟು ಅನ್ನೋದು ಇದೆ ಅಲ್ವಾ? ನಾವು 1000 ಹೇಳ್ಬೋದು, ನಾವಂದರೂ ನೀವು ನಂಬ್ತೀರ, ನೀವಂದರೂ ನಾವು ನಂಬ್ತೀವಿ. ನಾನು ತುಂಬ ಹತ್ರದಿಂದ, ತುಂಬಾ ಹತ್ರದಿಂದ ನೋಡಿದ್ದೀನಿ.
ಎಲ್ಲಿ ನೀವು ಕೆಲಸ ಮಾಡ್ತಿದ್ರಿ ಈಗ ಮೊದಲು ಅವರು
ಫಸ್ಟು ಫಾರ್ಮ್ ಹೌಸ್ ಹತ್ರ, ಕೆಂಪೇನುಂಡಿ ಹತ್ರ ಫಾರ್ಮ್ ಹೌಸ್ ಇದೆಯಲ್ಲ, ಅಲ್ಲಿ ಮಾಡ್ತಾಯಿದ್ದೆ.
ಈ ಲೋಗೋ ಕಟ್ಟೋದು.
ಒಂದು ವರ್ಷ ಮಾಡ್ತಾಯಿದ್ದೆ. ನನಗೆ ಒಂದು ಸ್ವಲ್ಪ ಗರ್ಭಕೋಶ ಪ್ರಾಬ್ಲಮ್ ಇಂದ ನಾನು ಕೆಲಸ ಬಿಟ್ಬಿಟ್ಟು ಈಗ ಮೈಸೂರು ಯೂನಿವರ್ಸಿಟಿಲೇ ವರ್ಕ್ ಮಾಡ್ತಾಯಿದ್ದೀನಿ, ಹೌಸ್ ಕೀಪಿಂಗು.
ಎಷ್ಟು ವರ್ಷ ಮಾಡಿದೆಯಮ್ಮ ಫಾರ್ಮ್ ಹೌಸಲ್ಲಿ ಯಾವಾಗಲೂ?
ಒಂದು ವರ್ಷ ಸರ್ ಅಷ್ಟೇ, ಜಾಸ್ತಿ ನಾನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು.
ಏನು ಫಾರ್ಮ್ ಹೌಸಲ್ಲಿ ಅಲ್ಲಿ ಚೆನ್ನಾಗಿ ನೋಡ್ಕೊತಿದ್ರೆ ಎಲ್ಲರನ್ನೂ ನೀವು?
ಒಂದು ಏನು ಅವ್ರ ಮನೆ ಮಗಳ ಥರ ನೋಡ್ಕೊಂಡವ್ರೆ ನನ್ನ. ಈಗಲೂ ನಾನು ಅವ್ರನ್ನ ಅಣ್ಣ ಅಂತ ಕರೆಯಲ್ಲ, ಭಾವ ಅಂತಲೇ ಕರೆಯೋದು, ಯಜಮಾನ್ರೆ ಅಂತಲೇ ಕರೆಯೋದು ನಾನು. ಅವರೆಲ್ಲ ಬೇರೆಯವರು ರಾಖಿ ಕಟ್ಟಕ್ಕೆ ಹೋಯ್ತಾರೆ, ನಾನು ಅವ್ರಿಗೆ ಫ್ರೆಂಡ್ ಥರ ಕಟ್ಟಿ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ, ಅವ್ರ ಹತ್ರ ತೆಗೆಸ್ಕೊಂಡಿರೋ ಫೋಟೋಸ್ ಇದೆ.